ನರ್ಕಕ್ಕಿಳಿಸಿ ನಾಲ್ಗೆ ಸೀಳ್ಸಿ ಬಾಯಿ ಹೊಲ್ದಾಕುದ್ರೂನು ಮೂಗ್ನಲ್ ಕನ್ನಡ ಪದ ಬಾರ್ತೀನಿ, ನನ್ ಮನ್ಸಲ್ ನೀ ಕಾಣೆ. ಆಹಾ, ಎಷ್ಟು ಅದ್ಭುತವಾದ ಜಿ ಪಿ ರಾಜರತ್ನಂ ಇವರ ಸಾಲುಗಳು. ಕೇಳುವಾಗಲೇ ಮನಸ್ಸಿನಲ್ಲಿ ಭಾವನೆಗಳು ಮೂಡುತ್ತವೆ. ನರಕಕ್ಕೆ ಇಳಿಸಿ ಅಂದರೆ ನರಕ ಎನ್ನುವುದು ಅತ್ಯಂತ ಕಠಿಣ ಹಾಗೂ ಘೋರವಾದ ಶಿಕ್ಷೆ ಎಂದು ನಮಗೆಲ್ಲರಿಗೂ ತಿಳಿದಿದೆ. ಹಾಗೆಯೇ ನರಕದಲ್ಲಿ ಇದ್ದುಕೊಂಡು ನಾಲಿಗೆ ಸೀಳಿಸಿ ಎಂದರೆ ಮಾತನಾಡುವವರಿಗೆ ನಾಲಿಗೆ ಸೀಳಿಸಿದ ನಂತರ ಮಾತನಾಡಲು ಆಗುವುದಿಲ್ಲ. ಬಾಯಿಯನ್ನು ಹೊಲಿದ ನಂತರವೂ ಬಾಯಿಯ ಸಹಾಯದಿಂದ ಮಾತನಾಡಲು ಆಗದಿದ್ದರೂ ಸಹ ಮೂಗಿನ ಮೂಲಕ ಮಾತನಾಡುತ್ತೇನೆ ಎಂದು ಜಿ ಪಿ ರಾಜರತ್ನಂ ಅವರು ತಮ್ಮ ಕವನದ ಸಾಲುಗಳಲ್ಲಿ ಹೇಳಿದ್ದಾರೆ. ಎಂತಹ ಅದ್ಭುತ ಸಂದೇಶವನ್ನು ನೀಡುತ್ತವೆ ಈ ಸಾಲುಗಳು. ಹೌದು, ಕನ್ನಡ ಸಾಹಿತ್ಯದ ಹಿರಿಮೆಯೇ ಅಂತಹದ್ದು, ಹಾಗೆಯೇ ಕನ್ನಡ ಭಾಷೆಯ ಮೌಲ್ಯವೂ ಅಂತಹದ್ದು. ಯಾವುದೇ ಭಾಷೆಯನ್ನು ಮಾತನಾಡಲಾಗದಿದ್ದರೂ ಕನ್ನಡ ಭಾಷೆಯನ್ನು ಬಾಯಿ ಬರದವನು ಸಹ ಮೂಗನು ಸಹ ಮಾತನಾಡಬಹುದು ಎಂದು ಈ ಕವಿತೆಯ ಸಾಲುಗಳಲ್ಲಿ ನಮಗೆ ತಿಳಿಯುತ್ತದೆ. ಕನ್ನಡ ವ್ಯಾಕರಣದಲ್ಲಿ ಮೂಗಿನ ಸಹಾಯದಿಂದಲೇ ಉಚ್ಚಾರಣೆ ಮಾಡುವ ಅಕ್ಷರಗಳಿಗೆ ಅನುನಾಸಿಕ ಅಕ್ಷರಗಳು ಎಂದು ಹೇಳಲಾಗುತ್ತದೆ. ಕ ವರ್ಗದ ಅನುನಾಸಿಕ ಅಕ್ಷರವಾಗಿ ಜ್ಞ, ಇದು ಕಂಠ ಹಾಗೂ ಮೂಗಿನ ಸಹಾಯದಿಂದ ಉಚ್ಚಾರಣೆ ಮಾಡಲಾಗುತ್ತದೆ. ಇನ್ನು ಚ ವರ್ಗದ ಅನುನಾಸಿಕ ಅಕ್ಷರವಾದ ಞ, ಇದು ತಾಲವ್ಯ ಹಾಗೂ ಮೂಗಿನ ಸಹಾಯದಿಂದ ಉಚ್ಚಾರಣೆ ಮಾಡಲಾಗುತ್ತದೆ. ಪ ವರ್ಗದ ಅನುನಾಸಿಕ ಅಕ್ಷರವಾದ ನ, ಇದನ್ನು ಮೂರ್ಧನ್ಯ ಹಾಗೂ ನಾಸಿಕದ ಸಹಾಯದಿಂದ ಉಚ್ಚಾರಣೆ ಮಾಡಲಾಗುತ್ತದೆ. ಇನ್ನು ತ ವರ್ಗದ ಅನುನಾಸಿಕ ಅಕ್ಷರವಾದ ನಾವನ್ನು ದಂತ ಹಾಗೂ ನಾಸಿಕದ ಸಹಾಯದಿಂದ ಉಚ್ಚಾರಣೆ ಮಾಡಲಾಗುತ್ತದೆ. ಪ ವರ್ಗದ ಅನುನಾಸಿಕ ಅಕ್ಷರವಾದ ಮ, ಇದನ್ನು ಓಷ್ಠ ಹಾಗೂ ನಾಸಿಕದ ಸಹಾಯದಿಂದ ಉಚ್ಚಾರಣೆ ಮಾಡಲಾಗುತ್ತದೆ. ಈ ರೀತಿಯಲ್ಲಿ ಪ್ರತಿಯೊಂದು ವರ್ಗೀಯ ವ್ಯಂಜನಗಳಲ್ಲಿ ಕೊನೆಯ ಅಕ್ಷರವು ಅನುನಾಸಿಕ ಅಕ್ಷರಗಳಾಗಿವೆ. ಈ ಅನುನಾಸಿಕ ಅಕ್ಷರಗಳೇ ಸ್ವರಾಕ್ಷರಗಳಲ್ಲಿ ಬರುವಂತಹ ಅಂ ಅನುಸ್ವಾರ ಉಚ್ಚಾರಣೆಗೆ ಮೂಲ ಎಂದು ಈ ಅನುನಾಸಿಕ ಅಕ್ಷರಗಳನ್ನೇ ಹೇಳಲಾಗುತ್ತದೆ. ಕನ್ನಡ ಅಥವಾ ಸಂಸ್ಕೃತದ ಕಾವ್ಯಗಳಲ್ಲಿ ಅನುನಾಸಿಕ ಪದಗಳಿಂದಲೇ ಕಾವ್ಯದ ಛಂದಸ್ಸಿನ ಅಲಂಕಾರ ಹೆಚ್ಚುತ್ತದೆ. ನಾವು ಮಾತನಾಡುವ ಭಾಷೆಗೆ ಮೃದುತ್ವ, ಲಯ ಮತ್ತು ಶುದ್ಧತೆಯನ್ನು ನೀಡುವ ವಿಶೇಷ ಧ್ವನಿಗಳೇ ಈ ಅನುನಾಸಿಕ ಪದಗಳು. ಹಾಗೆಯೇ ಬಾಯಿ ಬರದಿದ್ದರೂ ಮೂಗಿನ ಸಹಾಯದಿಂದಲೇ ಮಾತನಾಡುತ್ತೇನೆ ಎಂದು ಹೇಳಿದ ಜಿ ಪಿ ರಾಜರತ್ನಂ ಅವರ ಸಾಲುಗಳ ಸುಂದರತೆಯು ಭಾಷೆಯ ನೈಜ ಸೌಂದರ್ಯವನ್ನು ಹೇಗೆ ಹೆಚ್ಚಿಸುತ್ತವೆ ಎಂಬುದರ ಬಗೆಗಿನ ಮಾಹಿತಿಯು ನಿಮಗೆ ಹೇಗೆ ಅನ್ನಿಸಿತು? ಹಾಗೆಯೇ ಕನ್ನಡದ ಅದ್ಭುತ ಶಕ್ತಿಯ ಬಗ್ಗೆ ನಿಮಗೆ ತಿಳಿದಿದ್ದರೆ ಕಮೆಂಟ್ನಲ್ಲಿ ತಿಳಿಸುವುದನ್ನು ಮರೆಯಬೇಡಿ. ಇದರಿಂದ ನೀವು ಕನ್ನಡದ ಬಗ್ಗೆ ಎಷ್ಟು ಜ್ಞಾನವನ್ನು ಹೊಂದಿದ್ದೀರಿ ಎಂದು ಇತರರಿಗೂ ತಿಳಿಯುತ್ತದೆ. ವಿಡಿಯೋದಲ್ಲಿನ ಮಾಹಿತಿಯು ಇಷ್ಟವಾದರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೆಯೇ Poornima ಕನ್ನಡ ಜಿಜ್ಞಾಸೆ ವಾಹಿನಿಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಇದರಿಂದ ಹೆಚ್ಚು ಹೆಚ್ಚು ಕನ್ನಡದ ವಿಷಯಗಳ ಬಗ್ಗೆ ಮಾಹಿತಿಯನ್ನು ನೀಡಲು ನಮಗೆ ಸಹಾಯವಾಗುತ್ತದೆ. ಮುಂದಿನ ವಿಡಿಯೋದಲ್ಲಿ ಕನ್ನಡದ ವಿಷಯದೊಂದಿಗೆ ಭೇಟಿಯಾಗೋಣ. ಕನ್ನಡದಲ್ಲಿ ಕಲಿಯೋಣ, ಕನ್ನಡದಲ್ಲಿ ಬೆಳೆಯೋಣ, ಜೊತೆಗೂಡಿ ಸಾಗೋಣ. ಧನ್ಯವಾದಗಳು.